ನಮಸ್ಕಾರ. chickballapura ಒಂದು ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ pradeep Eshwar ಅವರ ಅನುಯಾಯಿಯಾಗಿರುವಂತಹ umesh ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಅವರ ಸಾಮರ್ಥ್ಯ ಏನು ಅಂತ ಈ ದಿನ ಸಾಬೀತಾಗಿದೆ. ಅವರು ಗಣಕ ಯಂತ್ರ ಕ್ಷೇತ್ರದಲ್ಲಿ computer secines ಅಂತ ಏನು ಹೇಳ್ತೀರಾ, ಅದರಲ್ಲಿ ತಮ್ಮ ಉಪನ್ಯಾಸದ ಜೊತೆಗೆ ಅವರ ಒಂದು ಸಾಧನೆ ಏನಿದೆ ಅದನ್ನು ಸೀಮಿತವಾಗಿರಿಸದಿರ ರಾಜ್ಯದ ಉದ್ದಗಲಕ್ಕೂ ಅವರ ವಿದ್ಯಾರ್ಥಿ ವೃಂದಗಳನ್ನು ವಿಸ್ತರಿಸುತ್ತಾ ದೊಡ್ಡ ಮಟ್ಟದಲ್ಲಿ ರಾಜ್ಯ ರತ್ನ, ಒಂದು ಕರ್ನಾಟಕ ರತ್ನ ಅನ್ನೋ ಪ್ರಶಸ್ತಿಗೆ ಭಾಜನರಾಗಿರುವಂಥ umesh ಅವರಿಗೆ ನನ್ನ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ chickballapura ದಲ್ಲಿ ಇವರ ಒಂದು ವಿದ್ಯಾ ಕ್ಷೇತ್ರದಲ್ಲಿ ತನ್ನ ಸಾಧನೆಗಳು ಇನ್ನಂತ ಇನ್ನಷ್ಟು ದಾಪುಗಾಲಾಗಿ ಮುಂದೂಡುತ್ತಾ ಮುಂದಿನ ದಿನಗಳಲ್ಲಿ ಮಹದೂರ ಒಂದು ಮತ್ತೊಂದು ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟು ವಿದ್ಯಾಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಲಿ ಅಂತ ವಿಶೇಷವಾಗಿ ಅವ್ರಿಗೆ ಹಾರೈಸ್ತಾ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you.